ಬೆಂಗಳೂರು ಭಾರತದ ಆರೋಗ್ಯ ಸೇವೆ ರಾಜಧಾನಿ ಡಾಕ್ಟರ್ ಶರಣ್ ಪಾಟೀಲ್. ಸರ್ಜಾಪುರದಲ್ಲಿ ಸ್ಪರ್ಶ್ ಹಾಸ್ಪಿಟಲ್ ಅವರ ಒಂಬತ್ತನೇ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಆರಂಭ. ಸ್ಪರ್ಶ್ ಒಂಬತ್ತು ಆಸ್ಪತ್ರೆ ಸಮೂಹವು ಇದೀಗ ಒಂಬತ್ತು ಆಸ್ಪತ್ರೆಗಳೊಂದಿಗೆ ಆರೋಗ್ಯ ಸೇವೆ ಒದಗಿಸುತ್ತಿದೆ. ಒಂದು ಸಾವಿರದ ನಾನೂರಕ್ಕೂ ಹೆಚ್ಚು ಹಾಸಿಗೆ ಸಾಮರ್ಥ್ಯದೊಂದಿಗೆ ಬೆಂಗಳೂರಿನ ಜನತೆಗೆ ಉತ್ಕೃಷ್ಟ ಚಿಕಿತ್ಸೆ ಜೊತೆಗೆ ಆರೈಕೆ ಒದಗಿಸುತ್ತಿದೆ. ಸ್ಪರ್ಶ್ಬ ಅನುಭವ ಆ್ಯಪ್ ರೋಗಿಗಳ ಅಗತ್ಯತೆಗಳಿಗೆ ತಕ್ಷಣ ಸ್ಪಂದಿಸುತ್ತಿದ್ದು ತುರ್ತು ಸ್ಥಿತಿಗಳಲ್ಲಿ ತಕ್ಷಣ ಸ್ಪಂದಿಸುತ್ತಿದೆ. ಬೆಂಗಳೂರು ದೇಶದ ಐಟಿ ರಾಜಧಾನಿ ಆದಂತೆ ಕೆಲವೇ ವರ್ಷಗಳಲ್ಲಿ ದೇಶದ ಆರೋಗ್ಯ ಸೇವೆಯ ರಾಜಧಾನಿಯೂ ಆಗಲಿದೆ ಎಂದು ಡಾಶರಣ್ ಶಿವರಾಜ್ ಪಾಟೀಲ್ ಹೇಳಿದರು. ಬೆಂಗಳೂರು ಹೊರವಲಯದ ಸರ್ಜಾಪುರದಲ್ಲಿ ನೂತನವಾಗಿ ಆರಂಭಗೊಂಡ ಇನ್ನೂರ ಐವತ್ತು ಹಾಸಿಗೆ ಸಾಮರ್ಥ್ಯದ ಸ್ಪರ್ಶ್ ಒಂಬತ್ತು ಸಮೂಹದ ಒಂಬತ್ತನೇ ಆಸ್ಪತ್ರೆ ಉದ್ಘಾಟನೆ ಬಳಿಕ ಅವರು ಈ ಭರವಸೆ ವ್ಯಕ್ತಪಡಿಸಿದರು. ಬೆಂಗಳೂರು ವಿಶ್ವದಲ್ಲೇ ಅತ್ಯಂತ ವೇಗವಾಗಿ ಬೆಳೆಯುತ್ತಿರುವ ನಗರವಾಗಿದೆ. ದೇಶದ ಮಾಹಿತಿ ತಂತ್ರಜ್ಞಾನ ವಲಯದಲ್ಲಿ ಬೆಂಗಳೂರು ಐಟಿ ರಾಜಧಾನಿ ಆಗುವಲ್ಲಿ ನೀಡಿದ ಕೊಡುಗೆಯಂತೆ ಆರೋಗ್ಯ ಸೇವೆಯಲ್ಲೂ ಬೆಂಗಳೂರು ದೇಶದ ರಾಜಧಾನಿ ಆಗಲಿದೆ ಮತ್ತು ಭಾರತ ವಿಶ್ವದಲ್ಲೇ ಆರೋಗ್ಯ ಕ್ಷೇತ್ರದ ನಾಯಕತ್ವ ಹೊಂದಲಿದ್ದು ಇದನ್ನು ಸಾಧ್ಯವಾಗಿಸುವ ಎಲ್ಲ ಸಾಮರ್ಥ್ಯ ಬೆಂಗಳೂರಿಗಿದೆ ಎಂದರು. ಸ್ಪರ್ಶ್ ಒಂಬತ್ತು ಆಸ್ಪತ್ರೆ ಕರ್ನಾಟಕದಲ್ಲೇ ಹುಟ್ಟಿ ಬೆಳೆದಿದ್ದು ಇನ್ನಷ್ಟು ಜನರಿಗೆ ಆರೋಗ್ಯ ಸೇವೆ ನೀಡುವ ಬದ್ಧತೆಯೊಂದಿಗೆ ವಿಸ್ತರಣೆ ಮಾಡುತ್ತಿದೆ. ಸಂಕೀರ್ಣವಾದ ಆರೋಗ್ಯ ಸಮಸ್ಯೆಗಳನ್ನು ವಿವಿಧ ವಿಭಾಗಗಳ ತಜ್ಞ ವೈದ್ಯರ ಸಮನ್ವಯದೊಂದಿಗೆ ಉತ್ಕೃಷ್ಟ ಸೇವೆ ಒದಗಿಸುವುದು ನಮ್ಮ ಗುರಿಯಾಗಿದೆ. ಬೆಂಗಳೂರಿನ ಅಗಾಧ ಬೆಳವಣಿಗೆಯ ಜೊತೆಗೆ ಇಲ್ಲಿನ ಜನರಿಗೆ ಹತ್ತಿರದಲ್ಲಿ ಅತಿ ಕಡಿಮೆ ಅವಧಿಯಲ್ಲಿ ಆರೋಗ್ಯ ಸೇವೆಗಳು ಲಭ್ಯವಾಗಿಸುವ ನಿಟ್ಟಿನಲ್ಲಿ ನಗರದಲ್ಲಿ ಸ್ಪರ್ಶ್ ಒಂಬತ್ತು ಆಸ್ಪತ್ರೆಗಳನ್ನು ವಿಸ್ತರಿಸಲಾಗುತ್ತಿದೆ. ಮುಂದಿನ ವರ್ಷಗಳಲ್ಲಿ ರಾಜ್ಯದ ಇತರ ಭಾಗಗಳಿಗೂ ಅಗತ್ಯತೆ ಅನುಸಾರ ವಿಸ್ತರಿಸಲಾಗುವುದು ಎಂದರು.
ಸ್ಪರ್ಶ ಆಸ್ಪತ್ರೆಯ ಒಂಬತ್ತನೇ ಘಟಕದ ಉದ್ಘಾಟನೆಯ ಶುಭಾವಸರದಲ್ಲಿ ನಾವಿಲ್ಲಿ ಸೇರಿದ್ದೇವೆ. ಮೊದಲು ಹೊಸೂರು ರಸ್ತೆಯ ನಾರಾಯಣ ಹೃದಯಾಲಯದ ಒಂದು ಕ್ಯಾಂಪಸ್ನಲ್ಲಿ ಈ ಆಸ್ಪತ್ರೆಯ ಮೊದಲನೇ ಘಟಕ ಪ್ರಾರಂಭ ಆಯಿತು. ಆ ಸಂದರ್ಭದಲ್ಲಿ ಒಬ್ಬ ಅಂಗವಿಕಲೆಯಾಗಿ ಬದುಕನ್ನು ನಡೆಸಲಿಕ್ಕೆ ಸಾಧ್ಯ ಇಲ್ಲದೆ ಅಂತಂತ ಒಂದು ಈ ಥರದ ಒಬ್ಬ ಹೆಣ್ಣು ಮಗಳಿಗೆ ಚಿಕಿತ್ಸೆಯನ್ನು ಮಾಡಿದ್ದೇ ದೇಶದಲ್ಲಿ ಒಂದು ದೊಡ್ಡ ಸುದ್ದಿ ಆಯಿತು. ಯಾರೇ ಜೀವನದಲ್ಲಿ ಮತ್ತೆ ಬದುಕಲಿಕ್ಕೆ ಸಾಧ್ಯ ಇಲ್ಲ ಅಂತ ಅನ್ನೋ ಹೆಣ್ಣು ಮಗಳಿಗೆ ಒಂದು ಪುನಶ್ಚೇತನವನ್ನು ಕೊಟ್ಟಂತಹ ಕೀರ್ತಿ ಸ್ಪರ್ಶ ಆಸ್ಪತ್ರೆಗೆ ಸೇರುವಂತಹದ್ದು. ಅಲ್ಲಿಂದ ಮುಂದುವರಿದು ಇಲ್ಲಿವರೆಗೆ ಮತ್ತೆ ಹಿಂದೆ ನೋಡಿದ ಹಿಂಜರಿಯದ ಹಾಗೆ ಬೆಂಗಳೂರಿನಲ್ಲಿ ಏಳು ಆಸ್ಪತ್ರೆಗಳು, ಬೇರೆ ಕಡೆಯಲ್ಲಿ ಎರಡು ಆಸ್ಪತ್ರೆಗಾಗಲೇ ಪ್ರಾರಂಭ ಆಗಿದೆ. ಇಲ್ಲಿ ನಮ್ಮ ಸಿಂಗ್ ಅವರು ಮತ್ತು ಶರಣವರು ಡಾಕ್ಟರ್ ಶಿವರಾಜ್ ಪಾಟೀಲ್ ಹೇಳಿದಾಗೆ ಸ್ಪರ್ಶಾಸ್ಪತ್ರೆ ಉತ್ತಮವಾದ ಸೇವೆಯನ್ನು ಕೊಡೋದಕ್ಕೆ ಒಂದು ಹೆಸರಾಗಿದೆ. ಎಷ್ಟೋ ಸಂದರ್ಭಗಳಲ್ಲಿ ವೈದ್ಯರು ಕೊಡುವ ಚಿಕಿತ್ಸೆಗಿಂತ ವೈದ್ಯರ ಮೃದುವಾದಂತಹ ಸಾಂತ್ವನದ ಮಾತುಗಳೇ ರೋಗಿಯ ರೋಗವನ್ನು ಗುಣಪಡಿಸಲಿಕ್ಕೆ ಸಾಧ್ಯ ಇದೆ. ಪ್ರಸಿದ್ಧವಾದ ಮಾತಿದೆ, "Doctor word saves the patient" ಅಂತ. ಅವರು ಒಂದು ಪ್ರೀತಿಯಿಂದ ರೋಗಿಯಾಗಿ ಬಂದಂಥವನಿಗೆ ಶಿವರಾಜ್ ಪಾಟೀಲ್ ಹೇಳಿದಾಗೆ, ನಿನ್ನ ಕಾಯಿಲೆ ಏನೂ ಇಲ್ಲ, ಗುಣ ಆಗುತ್ತಪ್ಪ ಅಂತಂದರೆ, ಅವ್ನು ಮೂರು ಜನಕ್ಕೆ ಹೇಳಿರ್ತಾನೆ, ಡಾಕ್ಟ್ರ್ ಹೇಳಿದ್ದಾರೆ ನನಗೇನು ಕಾಯಿಲೆ ಇದಾಗತ್ತೆ ಅಂತ. ಅಂದರೆ ಅವರಿಗೆ ಒಬ್ಬ ರೋಗಿಗೆ ಒಂದು ಆತ್ಮಸ್ಥೈರ್ಯ, ವಿಶ್ವಾಸ ಮುಖ್ಯವಾಗಿರುತ್ತೆ. ಅಂಥ ಕೆಲಸವನ್ನು ತುಂಬ ಯಶಸ್ವಿಯಾಗಿ ಸ್ಪರ್ಶ ಆಸ್ಪತ್ರೆ ಮಾಡ್ಕೊಂಡು ಬಂದಿರತಕ್ಕಂತಹದ್ದು ಮುಖ್ಯವಾದಂತಹದ್ದು. ಶಿವರಾಜ್ ಪಾಟೀಲ್ ಸಾಹೇಬರ ಮಾರ್ಗದರ್ಶನದಲ್ಲಿ ಶರಣ್ ಪಾಟೀಲ್ ಅವರು ಒಬ್ಬ ಒಂದು ಆಸ್ಪತ್ರೆಗಳನ್ನು ಅತ್ಯುತ್ತಮವಾಗಿ, ವ್ಯವಸ್ಥಿತವಾಗಿ, ನಿರಂತರವಾಗಿ ಬೆಳೆಸುವಂಥ ಒಂದು ಕೌಶಲ್ಯವನ್ನು ಬೆಳೆಸ್ಕೊಂಡಿದ್ದಾರೆ. ಸೊ ಇಲ್ಲಿ ಬಂದಂಥ ರೋಗಿಗಳಿಗೆ ಪ್ರೀತಿಯಿಂದ, ವಿಶ್ವಾಸದಿಂದ ಚಿಕಿತ್ಸೆಯನ್ನು ಕೊಟ್ಟು ಅವರು ಗುಣಮುಖ ಮಾಡುವಂಥ ಎಲ್ಲ ಸೌಲಭ್ಯಗಳನ್ನು ಕಲ್ಪಿಸಿದ್ದಾರೆ. ಭಗವಂತನ ಕೃಪೆಯಿಂದ ಈ ಒಂಬತ್ತನೆಯ ಘಟಕ ಯಶಸ್ವಿಯಾಗಿ ನಡೆದುಕೊಂಡು ಹೋಗಲಿ ಅಂತ ಹಾರೈಸ್ತೇನೆ.
ನಮಸ್ಕಾರ. ಇದು ಇವತ್ತು ಈ ದಿನ ಈ ಸ್ಪರ್ಶ ಹಾಸ್ಪಿಟಲ್ ಒಂಬತ್ತನೇ ಹಾಸ್ಪಿಟಲ್ ಇದು. ಚೇರ್ಮನ್ ಡಾಕ್ಟರ್ ಶರಣ್ ಪಾಟೀಲ್ರ ತಂದೆಯಾಗಿ ಭಾಳ ಸ್ವಾಭಾವಿಕವಾಗಿ ಅಭಿಮಾನ ಮತ್ತು ಆನಂದ ಪಡ್ತಕ್ಕಂಥ ವಿಷಯ. ಈ ಸಂದರ್ಭದಲ್ಲಿ ಸ್ಪರ್ಶ್ ಗ್ರೂಪ್ ಆಫ್ ಹಾಸ್ಪಿಟಲ್ ಎಲ್ಲರಿಗೂ, ಚೇರ್ಮನ್ ಹಿಡ್ಕೊಂಡು ಕಟ್ಟ ಕಡೆಯ ಸಿಬ್ಬಂದಿಗೂ ಕೂಡ ನನ್ನ ಶುಭಾಶಯಗಳು. ನಾನು ಎನ್ನೂರು ರೋಡು ಆಸ್ಪತ್ರೆಯ ಉದ್ಘಾಟನೆ ಆದಾಗ ಒಂದು ಮಾತು ಹೇಳಿದೆ, ಅದನ್ನು ಇಲ್ಲಿ ಸಾಂದರ್ಭಿಕವಾಗಿ ಮತ್ತೊಮ್ಮೆ ಹೇಳ್ತೀನಿ. ಟೆಸ್ಟ್ ಒಂದು ಒಳ್ಳೆಯ ಆಸ್ಪತ್ರೆಯ ಟೆಸ್ಟ್ ಅಂದರೆ ನರಳುತ್ತಾ ಬರುವ ರೋಗಿ, ಹಾಸ್ಪಿಟಲ್ಗೆ ಬರೋ ರೋಗಿ ನಗುತ್ತಾ ಹೊರಗೆ ಹೋಗ್ಬೇಕು. ಆ ರೀತಿಯಿಂದ ಡಾಕ್ಟರ್ಸು, ನರ್ಸಸ್ಸು, ಸಪೋರ್ಟಿಂಗ್ ಸ್ಟಾಫು ಎಲ್ಲ ರೀತಿಯಿಂದ ಮಾಡ್ತಕ್ಕಂಥ ಕೆಲಸ ಈ ಆದ್ದರಿಂದ ಈ ಸರ್ಜಾಪುರಲ್ಲಿ ಸ್ಪರ್ಶ ಹತ್ತಿರ ಬಂದದ್ದು ಇಲ್ಲಿ ಜನಕ್ಕೆ ಭಾಳ ಅನುಕೂಲ ಆಗ್ತದೆ, ಉತ್ತಮ ಸೇವೆ ಸಿಗ್ತದೆ. ನಾನು ಒಳ್ ನನ್ನ ಹೃತ್ಪೂರ್ವಕ ಶುಭಾಶಯಗಳನ್ನು ಸ್ಪರ್ಶ ಆಸ್ಪತ್ರೆಗಳ ಇನ್ನೂ ಒಳ್ಳೆಯದಾಗಲಿ, ಅವರಿಂದ ಒಳ್ಳೆಯ ಸೇವೆ ಆಗಲಿ, ಜನಕ್ಕೆ ಅನುಕೂಲ ಆಗಲಿ ಅಂತ ನಾನು ನಾನು ಶುಭಾಶಯಗಳನ್ನು ಹೇಳ್ತೀನಿ. ಒಳ್ಳೆಯದಾಗಲಿ ಎಲ್ಲ ಸ ಡಾಕ್ಟರ್ ಟೀಮಿಗೆ, ಎಲ್ಲ ಸಿಬ್ಬಂದಿಯವರಿಗೆ ಧನ್ಯವಾದಗಳು.
ಈ ದಿವಸ ಏನು ನಮ್ಮ ಶರಣ್ ಪಾಟೀಲ್ ಅವರು ಒಂಬತ್ತನೆಯ ಆಸ್ಪತ್ರೆಯನ್ನು ಇಂದು ಸಮರ್ಪಣೆಯನ್ನು ಮಾಡ್ತಾ ಇದ್ದಾರೆ. ಭಾಳ ಒಂದು ಒಳ್ಳೆಯ ಕೆಲಸ. ಅವರಿಗೆ ದೇವರು ಇನ್ನೂ ಹೆಚ್ಚು ಹೆಚ್ಚು ಆರೋಗ್ಯ ಮತ್ತು ಹೆಚ್ಚು ಸೇವೆ ಮಾಡಲಿಕ್ಕೆ ಶಕ್ತಿಯನ್ನು ಕೊಡಲಿ ಅಂತ ನಾನು ಆ ಭಗವಂತನ ಕೇಳ್ಕೊಂಡು, ಹೆಚ್ಚಿನ ಸೇವೆಯನ್ನು ಇನ್ನೂ ಮಾಡಲಿ. ಸಾಕಷ್ಟು ಹೆಸರನ್ನು ಮಾಡಿದ್ದಾರೆ ಮತ್ತು ಒಳ್ಳೆಯ ಸೇವೆಯನ್ನು ಕೊಡ್ತಾ ಇದ್ದಾರೆ. ಅವರಿಗೆ ನಾನು ಮತ್ತೊಮ್ಮೆ ಅಭಿನಂದನೆಗಳು ಸಲ್ಲಿಸ್ತೇನೆ. ಮತ್ತು ಮುಂದೆ ಇನ್ನೂ ಹೆಚ್ಚಿನ ರೀತಿ ಮತ್ತು ಅದೇ ರೀತಿ ಹಾಸನದಲ್ಲಿ ಮಾಡಿದ್ದಾರೆ. ಮತ್ತು ಅದೇ ರೀತಿ ಪ್ರತಿಯೊಂದು ಗ್ರಾಮಾಂತರ ಪ್ರಜೆಗಳಿಗೆ ಮುಟ್ಟುವ ಒಂದು ಕೆಲಸವನ್ನು ನಮ್ಮ ಶರಣ್ ಪಾಟೀಲ್ ಅವರು ಮಾಡ್ತಾರೆ ಅಂತ ನನಗೆ ವಿಶ್ವಾಸ ಇದೆ. ಅವರಿಗೆ ದೇವರು ಇನ್ನೂ ಹೆಚ್ಚು ಶಕ್ತಿ ಕೊಡಲಿ ಅಂತ ನಾನು ಈ ಸಮಯದಲ್ಲಿ ಹಾರೈಸಿ ನನ್ನ ನಾಲ್ಕು ಮಾತನ್ನು ಮುಗಿಸ್ತೇನೆ.
Warmly wel- welcoming Swamiji and also uh, somebody who's well known to everybody, Doctor Sharan Patil as well. Uh, we are here, as you know, to start our uh, ninth hospital in the city. Uh, and, and obviously, uh, Sparsh is not something which is new to you as, as the press members and also the community. We are a, we are a hospital well known for uh, touching lives of people in the neighborhood, in the community, but not just with primary or secondary care, but very high-end tertiary care uh, facilities. Uh, our specialties are go as deep as uh, they can and also as wide as they can. We have some very eminent doctors who've come and joined us here. Uh, these are names which are very well known to the community. And the prime reason for starting this hospital was the only uh, uh, reason was primarily to get closer to people who had to travel a lot to reach us. You know, the uh, Sparsh as a brand <clears throat> is a is a home, a name in name in every home. Uh, and uh, people, uh, you know, we used to travel a lot to get to us. And uh, Sarjapur, as you know, uh, a location which is very densely populated, but lacks uh, high quality uh, medical care. Now, with this hospital, it, the access becomes extremely easy and very uh, high-end uh, tertiary care, medical care will make everybody's life uh, much more healthy and simpler. You know.
Sparsh very much home hospital ಅಂತ ಅನ್ಬೋದು. ಆ, ಇಲ್ಲೇ ಹುಟ್ಟಿದ್ದು, ಇಲ್ಲೇ ಬೆಳೆದಿದ್ದು ಈ ಹಾಸ್ಪಿಟ್ಲು, ಬೆಂಗಳೂರಲ್ಲೇ, ಕರ್ನಾಟಕದಲ್ಲೇ. ಹಾಗಾಗಿ ಎಷ್ಟು ಪ್ರೀತಿ ಸಿಕ್ಕಿದೆ ನಮಗೆ ಇಷ್ಟು ವರ್ಷ ಅಂತಂದರೆ, ಇನ್ನೂ ಜಾಸ್ತಿ ಮಾಡೋಣ, ಆ, ಇನ್ನೂ ಜನರಿಗೆ ಮುಟ್ಟೋ ಥರ ಆ, ಸೇವೆ ಸಲ್ಲಿಸೋಣ ಅಂತ ಒಂದು ದೊಡ್ಡ ಹುಮ್ಮಸ್ಸಿನಿಂದ ಆ, ಇನ್ನೂ ಒಂದು ಯೂನಿಟ್ ಓಪನ್ ಮಾಡ್ತಾ ಇದ್ದೀವಿ. ಆ, ಇದೇ ಥರ ನಮ್ಮ ನಮ್ಮ ಒಪ್- ನಮ್ಮ ಅನಿಸಿಕೆ ಏನು ಇದೆ ಅಂದರೆ, we want to go deep. ಜನರಿಗೆ ಹತ್ತಿರ ಹೋಗಬೇಕು, ಅವ್ರಿಗೆ ಸೇವೆ ಮಾಡಬೇಕು, ಅವ್ರಿಗೆ ಅನುಕೂಲ ಆಗಬೇಕು ಅನ್ನೋದು ಒಂದು ದೊಡ್ಡ ಉದ್ದೇಶ. ಆ್ಯಸ್ ಎ ಪ್ರೈವೇಟ್ ಹಾಸ್ಪಿಟಲ್ ನಮ್ಮ ವಿಷನ್ ಏನಿದೆ ಅಂತಂದರೆ, ಬಹಳ ಜನರಿಗೆ ಟ್ರೀಟ್ ಮಾಡೋದು ಅದೆಲ್ಲ ನಮಗೆ ಕಷ್ಟ ಆಗ್ಬೋದು, because ನಮ್ಮ ಕೆ ನಮ್ಮ ಪ್ರೈವೇಟ್ ಆರ್ಗನೈಸೇಷನ್ಗೆ ಲಿಮಿಟೇಷನ್ ಇರ್ತದೆ. But one thing we want to occupy the place is the space of complexity. ಯಾವುದೇ ಬಹಳ ಕಷ್ಟಕರವಾದ, ಬಹಳ ಕಾಂಪ್ಲಿಕೇಟೆಡ್ ಆದ ಆಪರೇಷನ್ಗಳಿರಲಿ ಅಥವಾ ಡಯಾಗ್ನೋಸಿಸ್ ಇರಲಿ, ಟ್ರೀಟ್ಮೆಂಟ್ ಇರಲಿ, ಗೌರ್ಮೆಂಟ್ ಹಾಸ್ಪಿಟಲ್ಸ್ are inundated. ಅಂತಹ ಟಫ್ ಸಿಚುವೇಶನಲ್ಲಿ ನಾವು ನಿಂತು ಇದನ್ನ ಒಂದು ಒಳ್ಳೆ ಟ್ರೀಟ್ಮೆಂಟ್, ಜಗತ್ತಲ್ಲಿ ಏನೇ ಮಾಡೋಕ್ಕೆ ಸಾಧ್ಯ ಇದ್ರೂ ನಾವು ಮಾಡಿ ತೋರಿಸ್ತೀವಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಇದೆ. ಹಿಂದಕ್ಕೆ ಈಗ ಹತ್ತೊಂಬತ್ತು ವರ್ಷ ಸ್ಪರ್ಶ್ ನಲ್ಲಿ ಬೇಕಾದಷ್ಟು ಸಲ ಈ ಥರ ಸರ್ಜರೀಸ್ ಆಗಲಿ, ಟ್ರೀಟ್ಮೆಂಟ್ಸ್ ಆಗಲಿ ಮಾಡ್ಕೊಂಡು ಬಂದಿದ್ದೀವಿ. ಇದೇ ದಿಕ್ಕಿನಲ್ಲಿ ನಾವು ಇನ್ನೂ ಮುಂದುವರಿಬೇಕು.